ಮಗು ಮತ್ತು ಕಾನೂನು ಕೇಂದ್ರ ಮತ್ತು ನೇಷನಲ್ ಲಾ ಕಾಲೇಜು ಯೂನಿವರ್ಸಿಟಿ ಬೆಂಗಳೂರು ನಾಗರಬಾವಿ ಇವರ ವತಿಯಿಂದ ರಾಜ್ಯ ಮಟ್ಟದ ಕಾರ್ಯಾಗಾರದಲ್ಲಿ ಕರ್ನಾಟಕ ರಾಜ್ಯ ಎಸ್ಡಿಎಂಸಿ ಸಮನ್ವಯ ಸಮಿತಿಯ ಪದಾಧಿಕಾರಿಗಳು ಭಾಗವಹಿಸಿದ್ದರು. ಶಿಬಿರವನ್ನು ಶಾಲಾ ಶಿಕ್ಷಣದಲ್ಲಿ ವಿದ್ಯಾರ್ಥಿಗಳಿಗೆ ಪೌಷ್ಟಿಕ ಆಹಾರ ಕುರಿತು 2 ದಿನದ ಕಾರ್ಯಾಗಾರವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಿತು. ಶಿಬಿರದಲ್ಲಿ ನಾನಾ ಸಂಘ ಸಂಸ್ಥೆಗಳು, ರಾಜ್ಯ ಎಸ್ಡಿಎಂಸಿಯ ಪದಾಧಿಕಾರಿಗಳು ಹಾಗೂ ಮಗು ಮತ್ತು ಕಾನೂನು ಕೇಂದ್ರದ ಕೋಆರ್ಡಿನೇಟರ್ ಕುಮಾರಸ್ವಾಮಿ ಟಿ ಇವರು ಅತ್ಯಂತ ಅದ್ಭುತವಾಗಿ ಮಾಹಿತಿ ನೀಡಿದರು. ಬಿಜಾಪುರದ ಪಾದರ್ ಕೂಡ ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಿದರು. ಸಾಮಾನ್ಯ ವಿದ್ಯಾರ್ಥಿಗಳು ತಮ್ಮ ಜೀವನದಲ್ಲಿ ಸಾಮರಸ್ಯದಿಂದ ಜೀವನ ಮಾಡಲು ಶಿಬಿರದಿಂದ ಉತ್ತಮ ಕೆಲಸಗಳಾಗಬೇಕಿದೆ ಎಂದು ಹೇಳಿದರು. ವಿದ್ಯಾರ್ಥಿಗಳಿಗೆ ಮಧ್ಯಾಹ್ನದ ಬಿಸಿ ಊಟದ ಸಮಗ್ರ ಕೈಪಿಡಿಯ ಮಾಹಿತಿಯ ಸಭೆಗೆ ನೀಡಿದರು. ಎಲ್ಲಾ ಶಿಬಿರಾರ್ಥಿಗಳು ಸೇರಿ ಲಾ ಕಾಲೇಜಿನ ರಾಜ್ಯದ ವಿದ್ಯಾರ್ಥಿಗಳ ಕಾಳಜಿಯ ಬಗ್ಗೆ ಸರ್ಕಾರಕ್ಕೆ ಒಕ್ಕುರಲಿನಿಂದ ಮನವಿ ಮಾಡಿ ಪರಿಹರಿಸಲು ಸಭೆಯು ನಿರ್ಣಯ ಕೈಗೊಂಡಿತು. ವರದಿ Anjaneya Halivana, Vijaya voice news Kannada, Davanagere.
ಸಮಗ್ರ ಶಿಶು ಅಭಿವೃದ್ಧಿ ಯೋಜನೆ ನಿನ್ನೆ ಅದರದ್ದೇ ಆದಂತ ಸ್ಪೆಷಲ್ ಆಗಿ ಒಂದು ಕ್ಲಾಸ್ ಕೂಡ ಮಾಡಿದ್ವಿ. ಮತ್ತೆ ಇಡೀ ಒಂದು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸಾಕಷ್ಟು ಸಮಿತಿಗಳಿವೆ. ನಾನು ಈಗಾಗಲೇ ಹೇಳ್ದಂಗೆ ಎಲ್ಲ ಸಮಿತಿಗಳು ಕೂಡ ಸಮುದಾಯದ ಸಹಭಾಗಿತ್ವದಿಂದ ನಡೆಯುವಂತಹ ಸಮಿತಿ. ಬಾಲ್ ವಿಕಾಸ ಸಮಿತಿ, ಅದರೊಳಗೂ ಕೂಡ ಸಮುದಾಯ ಪ್ಲಸ್ ನಾವು ಸಾಮಾಜಿಕ ಸೇವಾ ಸಂಘಟನೆಗಳಿರ್ತೀವಿ. SDMC school development and monitoring, ಅದರೊಳಗೂ ನಾವೇ ಇರ್ತೀವಿ. ಗ್ರಾಮ ನೈರ್ಮಲ್ಯ ಮತ್ತು ಆರೋಗ್ಯ ಸಮಿತಿ, ಅದರೊಳಗೂ ಕೂಡ ನಾವಿರ್ತೀವಿ. ಮಕ್ಕಳ ಹಕ್ಕುಗಳ ಒಂದು ಸಮಿತಿ ಇದೆ ಪಂಚಾಯಿತಿ ಹಂತದಲ್ಲಿ, ಅದರೊಳಗೂ ಕೂಡ ಸಮಿತಿ ಸದಸ್ಯರಿರ್ತೀವಿ. ಬಾಲ ನ್ಯಾಯಕ್ಕೆ ಸಂಬಂಧಪಟ್ಟ ಮಕ್ಕಳ ರಕ್ಷಣಾ ಸಮಿತಿ ಅಂತ ಒಂದಿದೆ ಪಂಚಾಯಿತಿ ಹಂತದಲ್ಲಿ, ಅದರಲ್ಲೂ ಕೂಡ ನಾವಿರ್ತೀವಿ. ಕನಿಷ್ಠ ಈ ಸಮಿತಿಗಳು ರಚನೆಯಾಗಿ ಸಮಿತಿಗಳು ಕೆಲಸ ನಿರ್ವಹಿಸುವಂತೆ ಮಾಡುವಂಥದ್ದು. ಇಷ್ಟೆಲ್ಲ ಸಮಿತಿ ಇದೆ ಅಂತ ನಮಗೆ ಗೊತ್ತಿರಲ್ಲ, ಪಂಚಾಯಿತಿಯವರು ಹೇಳಕ್ ಬಂದಿರಲ್ಲ. ಬಟ್ ಪಂಚಾಯಿತಿಯಲ್ಲಿ ರೆಕಾರ್ಡ್ ಅಲ್ಲಿ ಇರ್ತದೆ, ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಮಕ್ಕಳ ರಕ್ಷಣಾ ಸಮಿತಿ ಇದೆ.
ರಾಜಕೀಯ ನಾಯಕರು,
ಯಾರು
ಪೊಲಿಟಿಕಲ್ ಲೀಡರ್ಸ್ ಎಲ್ಲ ಅವರವರ.
ಅವರು ಯಾವುದೇ ಕಾರಣಕ್ಕೂ ಮೀಟಿಂಗ್ಗಳಿಗೆ ಹೋಗಲ್ಲ, ಬಟ್ ಅಲ್ಲಿರ್ಬೇಕು. ಈಗ ಸಾಮಾಜಿಕ ನ್ಯಾಯ ಸಮಿತಿ ಅಂತಿದೆ, ಅವರು ಅದ್ರ ಕೆಳಗಡೆ ಇವೆಲ್ಲ ಸಮಿತಿಗಳು ಬರ್ತವೆ. CSC ಅಂತ ಹೇಳ್ತಾರೆ ಪಂಚಾಯಿತಿಯಲ್ಲಿ, ನಾಗರಿಕ ಸೌಲಭ್ಯ ಸಮಿತಿ ಅಂತೇಳಿ. ಅದ್ರ ಕೆಳಗಡೆ ಬಂದಾಗ ನಾವು ಆ ಕೆಳಗಡೆ ಈ ಸಮಿತಿಗಳೆಲ್ಲ ಕೆಲಸ ಮಾಡ್ತವೆ.
ಆ ರೀತಿಯ ಅಂತದ್ದು. ಮತ್ತೆ ವಾರ್ಡ್ ಜಾಗೃತ ಸಮಿತಿಗಳು. ಈಗ ನಮ್ಮ PDS ಇಷ್ಟೆಲ್ಲ ಆಗ್ತಾ ಇದೆಯಲ್ಲ ನ್ಯಾಯ ಬೆಲೆ ಅಂಗಡಿಗಳಲ್ಲಿ, ನ್ಯಾಯ ಬೆಲೆ ಅಂಗಡಿಯಲ್ಲಿ ಒಂದು ಸಮಿತಿ ಇದೆ ಗೊತ್ತಾ ನಿಮ್ಗೆ, ಜಾಗೃತ ಸಮಿತಿ ಅಂತ. ಯಾರಿರ್ತಾರೆ ಅದರಲ್ಲಿ?
ರೇಷನ್ ಕಾರ್ಡ್ ಹೋಲ್ಡರ್ಗಳೇ.
ಯಾರು ಆ ಅಂಗಡಿಯಲ್ಲಿ ರೇಷನ್ ಕಾರ್ಡ್ ಅನ್ನ ಇಟ್ಕೊಂಡಿರ್ತಾರೋ ಅವರೇ ಜಾಗೃತ ಸಮಿತಿಯಲ್ಲಿ 3 ಜನ ಮೆಂಬರ್ ಇರ್ತಾರೆ. ಆ ಮೆಂಬರ್ಗೆ ಗೊತ್ತಿಲ್ಲ ನಾನು ಮೆಂಬರ್ ಅಂತ ಇವತ್ತಿನವರೆಗೂ.
ನಾನು ಮೆಂಬರ್ ಅಂತಾನು ಗೊತ್ತಿಲ್ಲ, ಅವ್ನ ಕಾರ್ಡ್ ಇರಲ್ಲ ಅವನ.
ಅಲ್ಲ, ಕಾರ್ಡ್ ಇದ್ದವ್ರನ್ನ ಮಾತ್ರ ಮೆಂಬರ್ ಮಾಡ್ಬೇಕದು, ಅದೇ ಆಟೋಮೆಟಿಕಲಿ ಜನರೇಟ್ ಆಗುತ್ತೆ.
ಅವ್ರಿಗೆ ಅನ್ಯಾಯ ಆಗ್ತಿರ್ತೈತಿ, ರೇಷನ್ ಸರಿಯಾಗಿ ಸಿಗ್ತಾ ಇರಲ್ಲ.
ಹೌದು. ಹಾಗಾಗಿ ಆ ಸಮಿತಿಗಳನ್ನು ಕೂಡ ನಾವು ನಿರಂತರವಾಗಿ ಹೆಚ್ಚಿಸ್ತಾ ಇರಬೇಕು. ಮಕ್ಕಳ ಸಂಸತ್ಗಳು, ಮಕ್ಕಳ ಗ್ರಾಮ ಸಮಿತಿಗಳು, ಮಕ್ಕಳ ಕಾವಲು ಸಮಿತಿಗಳು. ಶಾಲಾ ಹಂತದಲ್ಲಿ ಗ್ರಾಮಾಂತರ ಮಕ್ಕಳ ಕಾವಲು ಸಮಿತಿ ಅಂತಿದ್ದಾವೆ, ಅವುಗಳನ್ನು ಕೂಡ ನಾವು ನೋಡ್ಬೇಕಾಗ್ತದೆ. ಅದರದ್ದೇ ಆದಂತ ಕೆಲವೊಂದು ಸರ್ಕ್ಯುಲರ್ ಇದೆ, ಕೆಲವೊಂದು ಯಾರ್ಯಾರು ಇರಬೇಕು ಅಂತ ಇದೆ. ನಾನು ಈಗ ಗ್ರೂಪ್ ಅನ್ನ ಕ್ರಿಯೇಟ್ ಮಾಡಿದಾಗ ಕನಿಷ್ಠ ನಾನಿಲ್ಲ ನನ್ನಲ್ಲೊಂದು 28ರಿಂದ 30 ಸ್ವಯಂ ಸೇವಾ ಸಂಸ್ಥೆಯವರು ಇದ್ದೀರಿ ನನಗೆ ಗೊತ್ತಿದ್ದಾಗೆ. ನೀವು ಕೆಲಸ ಮಾಡ್ತಿದ್ದಾಗ ನೀವು ಕೆಲಸ ಏನ್ ಮಾಡ್ತಾ ಇದ್ರಿ, ಯಾವ ವಿಷಯದ ಬಗ್ಗೆ? ಒಬ್ಬೊಬ್ರು ಟ್ರೈಬಲ್ ವಿಷಯದ ಬಗ್ಗೆ ನಮ್ಮ ಮುದ್ದೆಯವರು ಬಂದಿದ್ದಾರೆ, ಅವರು ಟ್ರೈಬಲ್ ವಿಷಯದ ಬಗ್ಗೆ ಅವ್ರ ಹತ್ರ ಯಾವ ಮಾಹಿತಿ ಕೇಳಿದ ತಕ್ಷಣ ನಮ್ಗಿಂತ ಬಹಳ ಅದ್ಭುತವಾಗಿ ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ. ಒಬ್ಬೊಬ್ರು ಗ್ರಾಮ ಸಭೆಯನ್ನೇ ಬಹಳ ಮುಖ್ಯವಾಗಿ ಇಟ್ಕೊಂಡು ಗ್ರಾಮ ಸಭೆ ಬಗ್ಗೆ ಕೆಲಸ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ.
ವೀಕ್ಷಕರ, ಆಹಾರ ಭದ್ರತೆ ಕಾಯ್ದೆಯಡಿ 2013 ಅನುಷ್ಠಾನದಲ್ಲಿ ಸಾಮಾಜಿಕ ಸಂಘಟನೆಗಳ ಮತ್ತು ಸ್ವಯಂ ಸೇವಾ ಸಂಸ್ಥೆಗಳ ಕರ್ತವ್ಯ ಮತ್ತು ಜವಾಬ್ದಾರಿ ಕುರಿತಂತೆ ರಾಜ್ಯ ಮಟ್ಟದ ಕಾರ್ಯಾಗಾರ, ಸಾಮರ್ಥ್ಯ ಅಭಿವೃದ್ಧಿ ಕಾರ್ಯಾಗಾರ. ಸಂಘಟಕರು ಮಗು ಮತ್ತು ಕಾನೂನು ಕೇಂದ್ರ, National Law School of India University Bengaluru, Nagarbhavi. ಇವರು ಧಾರವಾಡದಲ್ಲಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಅದಕ್ಕೆ ತಮ್ಮ ಅಭಿಪ್ರಾಯವೇನು?
ಸರ್, ಎಲ್ಲರಿಗೂ ನಮಸ್ತೆ. ಮಗು ಮತ್ತು ಕಾನೂನು ಕೇಂದ್ರ ಹಾಗೂ ನ್ಯಾಷನಲ್ ಲಾ ಕಾಲೇಜ್ ಬೆಂಗಳೂರು ಇವರು ಇದು ಎರಡನೇ ವರ್ಷದ ಸಾಮರ್ಥ್ಯಾಭಿವೃದ್ಧಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಧಾರವಾಡದಲ್ಲಿ. ಇದರಲ್ಲಿ ಕರ್ನಾಟಕ ರಾಜ್ಯ SDMC ಸಮನ್ವಯ ಸಮಿತಿಗೆ ಕೂಡ ಅವಕಾಶವನ್ನು ಕೊಟ್ಟಿದ್ದಾರೆ. ಅದಕ್ಕೆ ಮೊದಲು ನಾವು ಮಗು ಮತ್ತು ಕಾನೂನು ನಮ್ಮನ್ನು ರೆಕಗ್ನೈಸ್ ಮಾಡಿದಂತಹ ಮಗು ಮತ್ತು ಕಾನೂನು ಕೇಂದ್ರಕ್ಕೆ ಕೂಡ ನಾವು ಧನ್ಯವಾದವನ್ನು ಹೇಳ್ತಾ ಇದ್ದೇವೆ. ಇದು ರಾಜ್ಯದಿಂದ ಹಲವಾರು ಒಂದು 50ರಷ್ಟು NGOಗಳು ಸೇರಿಕೊಂಡು ನಡೆಯುವಂತಹ ಕಾರ್ಯಕ್ರಮದಲ್ಲಿ ನಾವು ಮಾತ್ರ ಒಂದು ಫ್ರೀ ಆಫ್ ಕಾಸ್ಟ್, ಏನು ಯಾವುದೇ ರೀತಿಯ NGOಗಳು ಇದು ಹಣಕಾಸಿನ ವ್ಯವಹಾರ ಇಲ್ಲದ ಅಥವಾ ವ್ಯವಸ್ಥೆಗಳು ಇಲ್ಲದಂತಹ ಒಂದು NGOಗಳ ರೀತಿಯಲ್ಲಿ ನಮ್ಮನ್ನು ಆಯ್ಕೆ ಮಾಡಿದ್ದಾರೆ. ಇದರಲ್ಲಿ ನಮ್ಮ ರಾಜ್ಯದ 12ರಷ್ಟು ಜಿಲ್ಲೆಯ ಪದಾಧಿಕಾರಿಗಳು ಸೇರಿಕೊಂಡಿದ್ದಾರೆ. ಇದು ಶಾಲೆಗಳಲ್ಲಿ ನಡೆಯುವಂತಹ ಬಿಸಿಯೂಟ ಇರಲಿ ಮತ್ತು ಅಕ್ಷರ ದಾಸೋಹದ ಕ್ಷೀರಭಾಗ್ಯ ಅಂತ ಎಲ್ಲ ಭಾಗ್ಯಗಳ ಬಗ್ಗೆ ಕೂಡ ಅದಕ್ಕೆ ಬೇಕಾದ ವ್ಯವಸ್ಥೆಗಳು, ಪೌಷ್ಟಿಕಾಹಾರ ಮಕ್ಕಳಿಗೆ ತಲುಪುವಲ್ಲಿ ಈ ಮಗು ಮತ್ತು ಕಾನೂನು ಕೇಂದ್ರ ನಮಗೆ ಅದರ ಬಗ್ಗೆ ತಿಳುವಳಿಕೆ ಕೊಡುವಂತಹ ಎರಡನೇ ವರ್ಷದ ಕಾರ್ಯಾಗಾರ ಇದು. ಎಲ್ರಿಗೂ ಒಂದು ಒಳ್ಳೆಯ ಕಾರ್ಯಕ್ರಮ ಇದು. ತಿಳಿದುಕೊಂಡು ನಾವು ಶಾಲೆಗಳಲ್ಲಿ ಅಥವಾ ನಮ್ಮ ನಮ್ಮ ಪ್ರದೇಶಗಳಲ್ಲಿ ಅದರ ಬಗ್ಗೆ ಮಾತನಾಡಲು ಒಂದು ಅಧಿಕಾರಿಕವಾಗಿ ಒಂದು ಅದರ ಬಗ್ಗೆ ತಿಳುವಳಿಕೆ ಬರುತ್ತದೆ. ಅದೇ ರೀತಿ ಪಡಿತರವಾಗಲಿ, ಅಂಗನವಾಡಿ ವ್ಯವಸ್ಥೆ ಇರಲಿ, ಇದರಲ್ಲಿ ನಾವು ಪ್ರಶ್ನಿಸಲಿಕ್ಕೆ ನಮಗೆ ಅದರ ಬಗ್ಗೆ ತಿಳುವಳಿಕೆ ತಿಳಿಯುವಂತಹ ಒಂದು ಒಳ್ಳೆಯ ಕಾರ್ಯಾಗಾರ. ಇಂತಹ ಕಾರ್ಯಾಗಾರಗಳು ಎಲ್ಲ ಜಿಲ್ಲಾ ಮಟ್ಟದಲ್ಲೂ ಕೂಡ ನಡೆಯಲಿ ಅಂತ ಹೇಳಿ ನಾನು ಆಶಿಸ್ತಾ ಇದ್ದೇನೆ.
ಈಗ ನಮ್ಮ ರಾಜ್ಯದಲ್ಲಿ ಬ್ರಿಟಿಷರ ಕಾಲದಲ್ಲಿ ಕಟ್ಟಿಸಿದಂತ ಪ್ರಾಥಮಿಕ ಪ್ರೌಢಶಾಲೆಗಳು ಹಾಗೆ ಉಳಿದಿದವು, ಅವು ನವೀಕರಣಗೊಂಡಿಲ್ಲ. ಇದಕ್ಕೆ ತಮ್ಮ ಅಭಿಪ್ರಾಯವೇನು?
ಸರ್ ನೋಡಿ, ಖಾಸಗಿ ಶಾಲೆಗಳಿಗೆ ಹೇಗಿದೆ ಅಂತ ಹೇಳಿದ್ರೆ ವಾರ್ಷಿಕವಾಗಿ ಅದರ ಫಿಟ್ನೆಸ್ ಸರ್ಟಿಫಿಕೇಟ್ ತಗೋತಾರೆ. ಸರ್ಕಾರಿ ಶಾಲೆಗೆ ಅಂತ ಫಿಟ್ನೆಸ್ ಸರ್ಟಿಫಿಕೇಟ್ ನಾವು ಹೇಳುವ ನಮ್ಮ ಬೇಡಿಕೆ ಕೂಡ ಯಾವುದೇ ಶಾಲೆಗಳಿರಲಿ ಎಲ್ಲದರ ಫಿಟ್ನೆಸ್ ಅನ್ನು ವಾರ್ಷಿಕವಾಗಿ ನೋಡಿಕೊಂಡು ಅದಕ್ಕೆ ಬೇಕಾದ ವ್ಯವಸ್ಥೆಗಳು ಇದ್ದರೆ ಮಾತ್ರ ಶಾಲೆಯನ್ನು ಓಪನ್ ಮಾಡಲಿಕ್ಕೆ ಅವಕಾಶ ಕೊಡಬೇಕು. ಯಾಕೆ ಖಾಸಗಿ ಶಾಲೆಯ ಮಕ್ಕಳು ಮತ್ತು ಸರ್ಕಾರಿ ಶಾಲೆಯ ಈ ಭೇದ ಭಾವ ಯಾಕೆ ಅನ್ನುವಂಥದ್ದು ನಮ್ಮ ಪ್ರಶ್ನೆ, ನಮ್ಮದು ಕೂಡ ಪ್ರಶ್ನೆಗಳಾಗಿದೆ. ಈಗ
ಈಗ ಅದು ಕೊಠಡಿಯಿಂದ ಆತು. ಈಗ ವರ್ಷ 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 ವರ್ಷಕ್ಕಿಷ್ಟು ಅಂತ ಇಂತಿಷ್ಟು ಅಂತ ಹಣ ಕೊಡ್ತಾರೆ, ಪ್ರೌಢಶಾಲೆಗೆ ಇಷ್ಟು, ಪ್ರಾಥಮಿಕ ಶಾಲೆಗೆ ಇಷ್ಟು. ಆ ಹಣ ಈ ಶಾಲೆಗಳಿಗೆ ಖರ್ಚಿಗೆ ಸಾಕಾಗ್ತಾ ಇತ್ತು ಅಥವಾ ಇಲ್ಲ?
ಸರ್, ಶಾಲೆಗಳಲ್ಲಿ ಇದು ಕೊಡುವಂಥದ್ದು ಆನೆ ಬಾಯಿಗೆ ಏನೋ ಹೇಳ್ತಾರೆ, ಅದು ಗಾದೆಯ ರೀತಿಯಲ್ಲಿ ಆಗಿದೆ. ಯಾಕೆಂತ ಹೇಳಿದ್ರೆ ಇದು ಯಾವುದೇ ಹಂತದಲ್ಲೂ ಕೂಡ ಸಾಕಾಗ್ತಾ ಇಲ್ಲ. ಈಗ ಹೊಸ ಸರ್ಕಾರ ಬಂದು ಉಚಿತ ವಿದ್ಯುತ್ ಮತ್ತು ನೀರನ್ನು ಕೊಡ್ತೇವೆ ಅಂತ ಘೋಷಿಸಿದೆ. ಅದು ಸ್ವಲ್ಪ ರಿಲ್ಯಾಕ್ಸ್ ಆಗ್ಬೋದು ಅನ್ನೋಂಥ ನನ್ನ ಭಾವನೆ.
ಈಗ ನ್ಯಾಷನಲ್ ಲಾ ಸ್ಕೂಲ್ ಬೆಂಗಳೂರು ಇವರು ಇಲ್ಲಿ ಕಾರ್ಯಾಗಾರ ಮಾಡಿದಾರಲ್ಲ, ಈ ಕಾರ್ಯಾಗಾರದಿಂದ ತಮ್ಮ ಅಭಿಪ್ರಾಯ ಆಮೇಲೆ ಲಾಭ ನಿಮ್ಮ SDMC ಏನಾಗಬಹುದು?
ಖಂಡಿತ ನೋಡಿ, ಇದರಿಂದ ನಾವು ಕಲಿಕೆ, ಇದರಿಂದ ಕಲಿಕೆಗಳು ಎನ್ನುವಂಥದ್ದು ನಾವು ನಿಂತ ನೀರಾಗೋದಿಲ್ಲ. ಎಷ್ಟು ನಾವು ಕಲಿತರೂ ಕೂಡ ಅದು ಹೆಚ್ಚೇ. ಆದ ಕಾರಣ ಇಂತಹ ಕಲಿಕೆಗಳು ನಮ್ಮ ಶಾಲೆಗಳಿಗೆ ಅದು ಖಂಡಿತ ಪ್ರಯೋಜನ ಆಗುತ್ತೆ. ಯಾಕೆಂದ್ರೆ ಕನಿಷ್ಠ ನಮ್ಮ ನಮ್ಮ ಶಾಲೆಗಳಲ್ಲಾದರೂ ಊಟದಲ್ಲಿ ಮಾಡುವಂತಹ ಅಥವಾ ಅಕ್ಷರದಾಸೋಹದಲ್ಲಿ ಮಾಡುವಂತಹ ವ್ಯವಸ್ಥೆಗಳಿಗೆ ಸರಿ ಏನು ಅದರಲ್ಲಿ ಬದಲಾವಣೆಗಳಾಗಬೇಕು. ನಾವು ಅಧಿಕಾರಿಗಳಿಗೆ ಅಧಿಕಾರಿಕವಾಗಿ ಮಾತಾಡಲಿಕ್ಕೆ ಒಂದು ಅವಕಾಶ.
SDMC ಅವರು ಈ ಕಾರ್ಯಾಗಾರದಲ್ಲಿ ಯಾವ್ಯಾವ ಜಿಲ್ಲೆಯಿಂದ ಎಷ್ಟು ಜನ ಭಾಗವಹಿಸಿದಿರಿ? ನೀವು ಭಾಗವಹಿಸುವಿಕೆ ಯಾವ ರೀತಿಯಾಗಿದೆ?
ಸರ್, ನಾನು ರಾಜ್ಯ SDMC ಸಮನ್ವಯ ಸಮಿತಿಯಿಂದ ಬಂದಿದ್ದೀನಿ. ಅದೇ ರೀತಿ ಜಿಲ್ಲಾ ಮಟ್ಟದಲ್ಲಿ ದಾವಣಗೆರೆ, ಚಿತ್ರದುರ್ಗ, ಬಳ್ಳಾರಿ, ಹಾವೇರಿ, ಅದೇ ರೀತಿ ಉಡುಪಿ, ಕೊಡಗು,
ಕೋಲಾರ,
ಕೊಡಗು, ಕೋಲಾರ, ಮೈಸೂರು, ಚಾಮರಾಜನಗರ, ಮಂಡ್ಯ, ಹಾಗೆ 11 ಜಿಲ್ಲೆಗಳಿಂದ ಸೇರಿಕೊಂಡಿದ್ದೀವಿ.
ಬಿಜಾಪುರ.
11 ಜಿಲ್ಲೆಗಳಿಂದ ಸೇರಿಕೊಂಡಿದ್ದೀವಿ.
ವೀಕ್ಷಕರೇ, SDMC ಇಂದ ರಾಜ್ಯದ ನಾನಾ ಭಾಗಗಳಿಂದ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಇವರಿಗೆಲ್ಲರಿಗೂ ತುಂಬ ಹೃದಯದ ಅಭಿನಂದನೆಗಳು.
ಸರ್, ಅವಕಾಶವನ್ನು ಕೊಟ್ಟಂತ ತಮಗೂ ವಿಜಯ ವಾಯ್ಸ್ ಕೂಡ ಧನ್ಯವಾದಗಳು.